ಮಾಜಿ ಸಚಿವ ಹೆಚ್.ವೈ ಮೇಟಿಯವರ ಅಂತ್ಯ ಸಂಸ್ಕಾರ ಬಾಗಲಕೋಟೆ ತಾಲೂಕಿನ ತಿಮ್ಮಾಪುರದಲ್ಲಿ ನೆರವೇರಿತು. ಅವರ ತಂದೆ ತಾಯಿ ಸಮಾಧಿ ಮಾಡಿದ್ದ ಜಾಗದ ಬಳಿಯೇ ಮೇಟಿಯವರ ಅಂತ್ಯ ಸಂಸ್ಕಾರವನ್ನು ಮಾಡಲಾಯಿತು. ಕುಟುಂಬಸ್ಥರು, ಸಂಬಂಧಿಕರು, ತಿಮ್ಮಾಪುರದ ಗ್ರಾಮಸ್ಥರು, ರಾಜಕೀಯ ನಾಯಕರು ಸೇರಿದಂತೆ ಅಪಾರ ಜನಸ್ತೋಮ ಮೇಟಿಯವರ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿತ್ತು. ಅಂತ್ಯ ಸಂಸ್ಕಾರಕ್ಕೂ ಮುನ್ನ ಆಕಾಶಕ್ಕೆ ಮೂರು ಸುತ್ತಿನ ಗುಂಡು ಹಾರಿಸಿ ಗೌರವ ಸಲ್ಲಿಸಲಾಯಿತು. ಬಳಿಕ ಪಾರ್ಥಿವ ಶರೀರದ ಮೇಲಿನ ಧ್ವಜವನ್ನ ಸಿಎಂ ಸಿದ್ದರಾಮಯ್ಯನವರು ಮೇಟಿಯವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದರು.
ಕೆಲಸ ಮಾನ್ಯ ಉಮೇಶ್ ಮೇಟಿರವರು ಅತ್ಯಂತ ದುಃಖ ತಪ್ಪಾಗಿರ್ತಕ್ಕಂಥ ಅವರ ಸುಪುತ್ರ ಈಗ ಮಲ್ಲಿಕಾರ್ಜುನ್ ಮೇಟಿ ಹಾಗೂ ಉಮೇಶ್ ಮೇಟಿರವರು ರಾಷ್ಟ್ರಧ್ವಜವನ್ನ ತೆಗೆದುಕೊಂಡು ಆ ಗೌರವವನ್ನ ಸ್ವೀಕರಿಸ್ತಾ ಇದ್ದಾರೆ.